ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ.
ಇವತ್ತು ನಮ್ಮ ಶ್ರೀನಿವಾಸ ಶೆಟ್ಟಣ್ಣನವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಬಂದಿದ್ದೀವಿ. ದೇವರು ಅಣ್ಣನವ್ರಿಗೆ ಅಷ್ಟೈಶ್ವರ್ಯ, ಆರೋಗ್ಯ ಎಲ್ಲವನ್ನು ಕೊಟ್ಟು ಸುಖ ಸಂತೋಷದಿಂದ ಕಾಪಾಡಿಕೊಳ್ಬೇಕು ಅಂತ ನಾವು ಇವತ್ತು ಕೋರ್ತಾ ಇದ್ದೀವಿ.
ನಮ್ಮ ಖ್ಯಾತ ವಕೀಲರಾದಂಥ ಮತ್ತು ತಾಯಲೂರು ಹೋಬಳಿಯ ನಮ್ಮ ಎಲ್ಲರೂ ನಮಗೆಲ್ಲ ಪಾರ್ಟಿ, ಒಂದು JDS party ಮುಖಂಡರಾದಂಥ ನಮಗೆ ತಾಯಲೂರು ಹೋಬಳಿ ಕಂಪ್ಲೀಟ್ ಎಲ್ಲ ಅದರ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಮ್ಮನ್ನೆಲ್ಲ ರಾಜಕೀಯವಾಗಿ, ಸಾಮಾಜಿಕವಾಗಿ ಯಾವುದೇ ಸಮಸ್ಯೆಗಳಿಲ್ದಿರ ನಮ್ಮನ್ನು ನಡೆಸ್ಕೊಂಡು ಬರ್ತಾ ಇರುವಂಥ ನಮ್ಮ ಶ್ರೀನಿವಾಸ ರೆಡ್ಡಿ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಮಲ್ನಾಯಕನಹಳ್ಳಿ ಪಂಚಾಯತಿಯಿಂದ ಮತ್ತು ತಿಮ್ರಾವತ್ನಹಳ್ಳಿ ಪಂಚಾಯತಿ, ಎರಡು ಪಂಚಾಯತಿಗಳು ಬಂದು ನಮ್ಮ ಶ್ರೀನಿವಾಸ ರೆಡ್ಡಿ ಅಣ್ಣವ್ರಿಗೆ ಶುಭಾಶಯ ಕೋರ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಶ್ರೀನಿವಾಸ್ ರೆಡ್ಡಿ ಸರ್ ಅವರ ಬರ್ಡೇ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇದೇನು ಮೊದಲಲ್ಲ, ಎಷ್ಟೋ ಸುಮಾರು ವರ್ಷಗಳಿಂದ ಸೆಲೆಬ್ರೇಟ್ ರಾಜಣ್ಣ ಅವರು ಅಂಗಡಿ ಆಗಿರ್ಬೋದು, ಮಾರಮ್ಮಗುಡಿ ಹತ್ರ ಆಗಿರ್ಬೋದು, ತಮ್ಮದೇ ಆಗಿರ್ತಕ್ಕಂಥ ಕಾರ್ಶೈಲಿಯಲ್ಲಿ ಕೇಕನ್ನು ಕಟ್ ಮಾಡಿ ಮತ್ತು ಅನ್ನ ಸಂತರ್ಪಣೆ ಎಲ್ಲ ಮಾಡಿ ಅವರು ತಮ್ಮದೇ ಆಗಿರ್ತಕ್ಕಂಥ ವೈಯಕ್ತಿಕ ಸೆಲೆಬ್ರೇಷನ್ ಎಲ್ಲ ಮಾಡಿದ್ದಾರೆ, ವಿಶಸ್ ಮಾಡಿದ್ದಾರೆ. ಇದೇನು ಮೊದಲನೇ ಸಾರಿ ಆಗಿರ್ತಕ್ಕಂಥದ್ದಲ್ಲ. ಸಾರ್ ಅವರ ನಾವೇನು ರಾಜಕೀಯವಾಗಿ ಇಲ್ಲಿ ಬಂದಿಲ್ಲ. ಸಾರ್ ಅವರ ವೈಯಕ್ತಿಕ ಸಹಾಯ ಆಗಿರ್ಬೋದು, ಕಾರ್ಯಕ ಇದು ವಿಶಿಷ್ಟತೆ ಆಗಿರ್ಬೋದು, ಮತ್ತು ತಮ್ಮದೇ ಆಗಿರ್ತಕ್ಕಂಥದ್ದು ನ್ಯಾಯ ಒದಗಿಸುವ ಸಾಮಾನ್ಯ ಜನರಿಗೆ ಆಗಿರ್ಬೋದು, ಎಲ್ಲ ನ್ಯಾಯ ಅನ್ಯಾಯಗಳಲ್ಲಿ ಕಾರ್ಯ ತೊಡಗಿರ್ಬೋದು, ಬಟ್ ಎಲ್ರಿಗೂ ಸಮಾನತೆಯಿಂದ ಕಾಣುವ ಉದ್ದೇಶ ಅವರಲ್ಲಿದೆ. ಅದೇ ಶಕ್ತಿ, ಅದೇ ಧೈರ್ಯ ಮತ್ತು ಎಲ್ಲ ಸಂತೋಷ ಐಶ್ವರ್ಯಗಳು ಅವ್ರಿಗೆ ಸಿಗಲಿ ಅಂತ ಆ ಶಿವನನ್ನು ಪ್ರಾರ್ಥನೆ ಮಾಡಿ ಅವ್ರಿಗೆ ಹುಟ್ಟುಹಬ್ಬದ ಒಂದು ಮತ್ತೆ many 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 happy returns of the day ಹೇಳ್ತಾ ಇದ್ದೀನಿ.